ಲಕ್ಷ ಟನ್ uriya ರಾಜ್ಯದಲ್ಲಿದೆ.
ಇನ್ನು ಅವ್ರ ಹತ್ರ ಇದೆ. ಇದೆ.
ನಾವ್ ಹೇಳ್ ಕೇಂದ್ರ ಸರ್ಕಾರ ಅಧಿಕೃತವಾಗಿ ಹೇಳ್ತಾ ಇರೋದು ಇದು. ಇದು ಯಾವ್ಯಾವ ಜಿಲ್ಲೆಯಲ್ಲಿ ಸ್ಟಾಕ್ ಆಗಿದೆ, ಅದನ್ನ ನೀವು ಯಾವ ಜಿಲ್ಲೆಗಳಿಗೆ ಬೇಡಿಕೆ ಇದೆ, ಅಧಿಕವಾಗಿ ಬೇಡಿಕೆ ಇದೆ, ಅದಕ್ಕೆ ನೀವು ಹಂಚಿಕೆ ಮಾಡೋದನ್ನ ಬಿಟ್ಟು ಮಾನ್ಯ ಸೋಮಣ್ಣವ್ರು ಹೇಳ್ದಂಗೆ ಇದು ಕಾಳಸಂತೆಯಲ್ಲಿ ಮಾರಾಟ ಆಗಿದೆ. ಇದನ್ನೆಲ್ಲ ಹಿಡಿಬೇಕಲ್ವಾ? ಇದು ರಾಜ್ಯ ಸರ್ಕಾರದ ಕೆಲಸ, ವಿಜಿಲೆಂಟ್ ಆಗಿ ನೋ- ನೋಡುವಂಥದ್ದು. ನಮ್ ಕೇಂದ್ರ ಸರ್ಕಾರ ಕೂಡ ಮಾಡ್ತಾ ಇದೆ, ಕೆಲವ್ರನ್ನ ಹಿಡಿಯುವಂತ ಕೆಲಸನೂ ಆಗ್ತದೆ. ಇದರ ಜೊತೆ ಜೊತೆಗೆ ನಾವೆಲ್ಲ ಕೂಡ ನಿಯೋಗ ಹೋಗಿ ಮಾನ್ಯ ಸಚಿವರುಗಳು ಮತ್ತು ನಾವು ಸಂಸದರು ಮಾನ್ಯ ಕೇಂದ್ರ ಸಚಿವರ ಹತ್ರ ಹೋಗಿ ಪ್ರತಿ ದಿವಸ ಮೂರರಿಂದ ನಾಲ್ಕು ಸಾವಿರ ಟನ್ ಅಷ್ಟು ಪ್ರತಿ ದಿವಸ ಕರ್ನಾಟಕ ರಾಜ್ಯಕ್ಕೆ ಇವತ್ತು ಕೂಡ uriya ಬರ್ತಾ ಇದೆ.
ಹರಿಸ್ತಾ ಇದ್ದೀವಿ,
ಇದನ್ನಿಲ್ಲ ಅಂತ ಹೇಳಿ ನೀವು ವರ್ಷವಾರು ತಗೊಳ್ಳಿ, ಕರ್ನಾಟಕದ ಬೇಡಿಕೆ ಏನು, ಕೇಂದ್ರ ಸರ್ಕಾರ ಎಷ್ಟು ಕೊಟ್ಟಿದೆ. ಇವ್ರು ಬೇಡಿಕೆ ಕೊಟ್ಟಿದ್ದಿದ್ದೇ ಆರು ಕಾಲು ಲಕ್ಷ, ಹಿಂದೆ ಎಂಟು ಲಕ್ಷ ಹದಿಮೂರು ಸಾವಿರ ಟನ್ uriya ಕೊಟ್ಟಿದ್ದೀವಿ.
ಕೊಟ್ಟಿದ್ದೀವಿ. ಎಲ್ಲಿಗೋಯ್ತು?
ಬೇಡಿಕೆ ಹೆಚ್ಚಾಗಿದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಯಾಕೆ? ಅಧಿಕವಾಗಿ ಮಳೆ ಆಗಿದೆ, ಕೃಷಿ ಭೂಮಿಯನ್ನ ಹೆಚ್ಚಿಗೆ ಇವತ್ತು ಕೃಷಿಯನ್ನ ಅವಲಂಬಿತರಿರ್ತಕ್ಕಂಥವ್ರು ಮಾಡ್ತಾ ಇದ್ದಾರೆ, ಬೇಕಾಗಿದೆ.
ಅವಲಂಬಿತ
ಇದನ್ನೆಲ್ಲ ನೀವು ಮುಂಚೆನೆ ಯೋಚನೆ ಮಾಡ್ಬೇಕಾಗಿತ್ತು. ನೀವು ಕೊಡ್ಬೇಕಾಗಿರುವಂತ ಸಂದರ್ಭದಲ್ಲಿ ಮುಂಚೆನೆ ಮಾಹಿತಿಯನ್ನ ಕೇಂದ್ರ ಸರ್ಕಾರ ಕೊಟ್ಟಿದ್ರೆ ಇನ್ನೂ ಹೆಚ್ಚಿಗೆ ಕೊಡ್ತಾ ಇದ್ವಿ.
ನೋಡ.
ಆದ್ರೂ ಕೂಡ ನಮ್ ಕೆಲಸ ಏನಿದೆ ಅಧಿಕವಾಗಿ ಕೇಳಿದಿರಿ. ನಾವು ಸಚಿವರುಗಳು ಅವ್ರ ನೇತೃತ್ವದಲ್ಲಿ ನಾವು ಈಗಾಗಲೇ ಮಾತಾಡಿದ್ದೀವಿ, ಪ್ರತಿ ದಿವಸ ಕೊಡ್ಲಿಕ್ಕೆ ಆರಂಭ ಮಾಡಿದೀವಿ.